ಈ ಕಾರ್ಯಕ್ರಮದ ವೇದಿಕೆಯಲ್ಲಿರುವಂಥ ರಾಯರ ಮಠದ ಅಧ್ಯಕ್ಷರಾದಂಥ ಸನ್ಮಾನ್ಯ ಸುಧಾಕರ್ ಅವರೇ, ಕಾರ್ಯದರ್ಶಿಗಳಾದಂಥ ರವೀಂದ್ರ ದೇಸಾಯಿ ಅವರೇ, ನಮ್ಮ ಕ್ಷೇತ್ರದ ಸಂಚಾಲಕರು, ನಮ್ಮ ಪಕ್ಷದ ಹಿರಿಯ ನಾಯಕರು ಆಗಿರುವಂಥ ಸನ್ಮಾನ್ಯ ಸಚ್ಚಿದಾನಂದ ಮೂರ್ತಿ ಅವರೇ, ಕಟ್ಟ ಜಗದೀಶ್ ಅವರೇ, ರಾಘವೇಂದ್ರ ಶೆಟ್ರೆ, ಇಷ್ಟೊತ್ತು ನಮ್ಮನ್ನು ಕುರಿತು ಮಾತನಾಡಿದಂಥ ವಿಶ್ವ ಪರಿಷತ್ತಿನಲ್ಲಿ ಬಹಳ ವರ್ಷಗಳಿಂದ ನಮ್ಮ ಪರಿವಾರ ಸಂಘಟನೆಯ ಕೆಲಸವನ್ನು ಮಾಡ್ತಾ ಇರುವಂಥ ಸನ್ಮಾನ್ಯ ನಾಗೇಂದ್ರ ಅವರೇ, ಗಾಯತ್ರಿ ಪರಿಷತ್ತಿನ ಅಧ್ಯಕ್ಷರಾದ ಸನ್ಮಾನ್ಯ ಸತ್ಯನಾರಾಯಣ ಅವರೇ, ಇಲ್ಲಿ ಬಂದಿರುವಂಥ ಎಲ್ಲ ಬಂಧುಗಳೇ, ರಾಯರ ಭಕ್ತರೇ ಮತ್ತು ಈ ಮಠದಲ್ಲಿ ಬೇರೆ ಬೇರೆ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವಂಥ ಎಲ್ಲ ನನ್ನ ಹಿರಿಯರೇ, ತಾಯಂದಿರೇ, ಮೋದಿಯ ಬಗ್ಗೆ ಅಥವಾ ಈ ಚುನಾವಣೆಯ ಬಗ್ಗೆ ಭಾಷಣ ಮಾಡಬೇಕಾದಂಥ ಅಥವಾ ಭಾಷಣವನ್ನು ಕೇಳಬೇಕಾದಂಥದ್ದು ನಿಮ್ಗೆ ಯಾರಿಗೂ ಇಲ್ಲ. ಯಾಕಂದರೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೆಲಸವನ್ನು ಮಾಡಿದ್ದಾರೆ. ಒಂದು ಈ ದೇಶದ ರಕ್ಷಣೆಯ ಸಲುವಾಗಿ, ಎರಡನೇದು ಈ ದೇಶದಲ್ಲಿ ಅಭಿವೃದ್ಧಿಯ ಸಲುವಾಗಿ, ಮೂರನೇದು ನಮ್ಮ ಸಂಸ್ಕೃತಿಯನ್ನು ಉಳಿಸುವಂಥ ದೃಷ್ಟಿಯಿಂದ ಅವರು ಏನೇನೋ ಕ್ರಮವನ್ನು ಕೈಗೊಂಡಿದ್ದಾರೆ ಅನ್ನುವಂಥದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಒಂದು ಕಾಲ ಇತ್ತು, ನಾವು ಗಂಗಾಜಲ ಹಂಚ್ತಾ ಇದ್ವಿ ವಿಶ್ವ ಪರಿಷತ್ತಲ್ಲಿ. ನನಗೆ ಇನ್ನೂ ನೆನಪಿದೆ, ನಾನು ಇನ್ನೂ ಸ್ಟೂಡೆಂಟ್ ಇದ್ದೆ, ಬಹಳ ಚಿಕ್ಕದಿದ್ದೆ. SLC PUCಯಲ್ಲಿರುವಂಥ ಸಂದರ್ಭದಲ್ಲಿ ಗಂಗಾಜಲ ಬಂದಿತ್ತು. ವಿಶ್ವ ಪರಿಷತ್ತಿನ ಹೋರಾಟದ ಒಂದು ಭಾಗವಾಗಿ ಗಂಗಾಜಲವನ್ನು ನಾವು ಹಂಚ್ತಾ ಇದ್ವಿ, ರಾಮ ಮಂದಿರದ ಸಲುವಾಗಿ ನಮ್ಮೆಲ್ಲರಲ್ಲಿ ಜನಜಾಗೃತಿಯನ್ನು ಮೂಡಿಸಬೇಕನ್ನುವಂಥ ಕಾರಣಕ್ಕಾಗಿ. ಎರಡನೇ ಅವಧಿ ಬಂತು, ನಾವು ಇಟ್ಟಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ಊರೂರಲ್ಲಿ ಬೀದಿ ಬೀದಿಯಲ್ಲಿ ಇಟ್ಟಿಗೆಯನ್ನು ಮೆರವಣಿಗೆ ಮಾಡಿ ಅದನ್ನೇ ನಾವು ರಾಮ ಅಂತ ತಿಳ್ಕೊಂಡು, ಇದು ರಾಮನ ಮಂದಿರಕ್ಕೆ ಕಟ್ಟಡಕ್ಕಾಗಿ ಹೋಗ್ತೀವಿ ಅಂತ ತಿಳ್ಕೊಂಡು ತುಂಬ ಭಯ ಮತ್ತು ಭಕ್ತಿಯಿಂದ ಆ ಇಟ್ಟಿಗೆಯನ್ನು ಕೂಡ ಪೂಜೆ ಮಾಡಿ ಅಯೋಧ್ಯೆಗೆ ಕಳಿಸಿದ್ವಿ. ಅದಾದಮೇಲೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ರಾಮ ಮಂದಿರದ ಕೇಸು ಸುಪ್ರೀಂ ಕೋರ್ಟಲ್ಲಿತ್ತು. ಸುಪ್ರೀಂ ಕೋರ್ಟಲ್ಲಿ ಕಾಂಗ್ರೆಸ್ ಅವರು ರಾಮ ಮಂದಿರದ ವಿರುದ್ಧವಾಗಿ ವಾದ ಮಾಡ್ತಾ ಇದ್ರು. ಬಹಳ ಪ್ರಮುಖ ಮುಖಂಡರಾದಂಥ ದೇಶದ ಅತ್ಯಂತ ಪ್ರಸಿದ್ಧ ಅಡ್ವೊಕೇಟ್ ಆಗಿರುವಂಥ ಕಪಿಲ್ ಸಿಬ್ಬಲ್ ಅವರೇ ರಾಮ ಮಂದಿರದ ವಿರುದ್ಧವಾಗಿ ವಾದವನ್ನು ಮಾಡ್ತಾ ಇದ್ರು. ಇದೆಲ್ಲ ನಿಮಗೆ ಗೊತ್ತಿರುವಂಥ ಸತ್ಯ. ಅಂದರೆ ಹಿಂದೆ ಬಂದಂಥ ಯಾವುದೇ ಕಾಂಗ್ರೆಸ್ ಸರ್ಕಾರಕ್ಕೆ ರಾಮ ಮಂದಿರವನ್ನು ಕಟ್ಟಬೇಕನ್ನುವಂಥ ಉದ್ದೇಶ ಇರಲಿಲ್ಲ. ಇದನ್ನು ಅದೇ ರೀತಿ ಗೊಂದಲದ ಗೂಡಾಗಿಡಬೇಕು ಅನ್ನುವಂಥ ಒಂದು ಷಡ್ಯಂತ್ರ ನಡೀತಾ ಇತ್ತು ಅನ್ನುವಂಥದ್ದು ಸತ್ಯ ಇದೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ನಮಗೆ ಕೇಳ್ತಾ ಇದ್ರು, ಇಟ್ಟಿಗೆ ಹೊತ್ರಲ್ಲ ಎಲ್ಲೋ ಇತ್ತು ಇಟ್ಟಿಗೆ, ಇಟ್ಟಿಗೆಯನ್ನು ಮಾರ್ಕೊಂಡು ತಿಂದ್ರ, ಹೀಗೆ ಹಲವಾರು ಪ್ರಶ್ನೆಗಳನ್ನು ನಮಗೆ ಕಾಂಗ್ರೆಸ್ನವ್ರು ಕೇಳ್ತಾ ಇದ್ರು, ಇಟ್ಟಿಗೆ ಮಾರ್ಕೊಂಡು ತಿಂದ್ರ ಅಂತ ಹೇಳಿ. ಆದರೆ ನಮಗೆ ವಿಶ್ವಾಸ ಇತ್ತು, ಒಂದಲ್ಲ ಒಂದು ದಿನ ರಾಮನಿಗೆ ಮಂದಿರ ಆಗೇ ಆಗತ್ತೆ, ಗುಡಿಸಲಲ್ಲಿರುವಂತ ರಾಮ ಮಂದಿರಕ್ಕೆ ಹೋಗೇ ಹೋಗ್ತಾನೆ ಅನ್ನುವಂಥ ವಿಶ್ವಾಸ ನಮ್ಮೆಲ್ಲರಿಗಿತ್ತು. ಅವನ ದಯೆಯಿಂದ ಮೋದಿಯವರ ಸರ್ಕಾರ 2014ಕ್ಕೆ ಬಂತು. ಮೋದಿಯವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಿದ್ರು, ರಾಮ ಮಂದಿರದ ನಿರ್ಮಾಣ ಕನಸಲ್ಲ, ಅದು ನನಸಾಗುತ್ತೆ. ರಾಮ ಮಂದಿರದ ವಿರುದ್ಧ ಕಾಂಗ್ರೆಸ್ ಇದೆ. ನಾನು ಈ ದೇಶದಲ್ಲಿ ಆಡಳಿತಕ್ಕೆ ಬಂದ್ರೆ ಸುಪ್ರೀಂ ಕೋರ್ಟ್ಗೆ ಬೇಕಾದಂಥ ಸತ್ಯ ಮಾಹಿತಿಯನ್ನು ಕೊಟ್ಟು ಸುಪ್ರೀಂ ಕೋರ್ಟಲ್ಲೇ ಅದನ್ನು ಬಗೆಹರಿಸಬೇಕು, ಸುಪ್ರೀಂ ಕೋರ್ಟಲ್ಲೇ ನಮಗೆ ನ್ಯಾಯ ಸಿಗಬೇಕು ಮತ್ತು ಈ ದೇಶದಲ್ಲಿ ಒಂದು ಹನಿ ರಕ್ತನೂ ಬೀಳದಂತೆ ಮಂದಿರ ನಿರ್ಮಾಣ ಆಗಬೇಕು. ಇದು ಅವರ ಸಂಕಲ್ಪ ಆಗಿತ್ತು. ನಮಗೂ ಆಶ್ಚರ್ಯ ಅನ್ನಿಸ್ತಿತ್ತು, ಆಗತ್ತಾ ಇದು ಅಂತೇಳಿ ನಮಗೂ ಅನ್ನಿಸ್ತಾ ಇತ್ತು. ಆದರೆ ನಮ್ಮೆಲ್ಲರ ಇಚ್ಛಾಶಕ್ತಿಯ ಕಾರಣ, ನಮ್ಮೆಲ್ಲರ ಶ್ರದ್ಧೆಯ ಕಾರಣ, ನರೇಂದ್ರ ಮೋದಿಯವರ ಪರಿಶ್ರಮದ ಕಾರಣ ಇವತ್ತು ಸುಪ್ರೀಂ ಕೋರ್ಟಲ್ಲೂ ನಮಗೆ ನ್ಯಾಯ ಸಿಕ್ತು. ತಾನೇ ಶಿಲಾನ್ಯಾಸ ಮಾಡಿದಂಥ ರಾಮ ಮಂದಿರಕ್ಕೆ ತಾನೇ ಭವ್ಯ ರಾಮ ಮಂದಿರವನ್ನು ಉದ್ಘಾಟನೆ ಮಾಡುವಂಥ ಸೌಭಾಗ್ಯನೂ ಇವತ್ತು ನರೇಂದ್ರ ಮೋದಿ ಅವರಿಗೆ ಸಿಕ್ತು. ಇದು ಕೇವಲ ನರೇಂದ್ರ ಮೋದಿ ಒಬ್ಬರು ನಿಮಿತ್ತ ಮಾತ್ರ. ಇಷ್ಟು ದೇಶದ ಕೋಟ್ಯಾಂತರ ಭಕ್ತರ ಶ್ರದ್ಧೆಯ ಕಾರಣಕ್ಕಾಗಿ ಮತ್ತು ಹಲವಾರು ಜನರ ಹೋರಾಟದ ತ್ಯಾಗದ ಕಾರಣಕ್ಕಾಗಿ, ಬಲಿದಾನದ ಕಾರಣಕ್ಕಾಗಿ ಇವತ್ತು ಆ ಭವ್ಯ ರಾಮ ಮಂದಿರ ನಿರ್ಮಾಣ ಆಗಿದೆ. ಕೇವಲ ರಾಮ ಮಂದಿರವಾಗಿದೆ, ಕಾಶಿ ಕಾರಿಡಾರ್ ಅತ್ಯಂತ ಚೆನ್ನಾಗಾಗಿದೆ, ಕೊಚ್ಚಿ ಹೋದಂಥ ಕೇದಾರನಾಥ ತುಂಬಾ ಚೆನ್ನಾಗಾಗಿದೆ. ಅಂದ್ರೆ ನಮ್ಮ ದೇಶದಲ್ಲಿ ಅದು ದಕ್ಷಿಣ ಭಾಗದಲ್ಲಿ ಮತ್ತು ಎಲ್ಲ ಭಾಗದಲ್ಲಿ ಕೂಡ ಎಲ್ಲ ಮಂದಿರಗಳನ್ನು ಕೂಡ ಚೆನ್ನಾಗಿ ಮಾಡಬೇಕು. ಮಂದಿರ ಕೇಂದ್ರಿತ ಒಂದು ಧರ್ಮದ ಸಂಸ್ಥಾಪನೆ ನಮ್ದು ಆಗ್ಬೇಕು ಅನ್ನುವಂಥ ಪ್ರಯತ್ನವನ್ನ ಇವತ್ತು ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ದೇಶದಲ್ಲಿ ಯೋಚನೆ ಮಾಡಲಾಗುತ್ತೆ. ಇದನ್ನು ಯಾರು ಭಾಷಣದಲ್ಲಿ ಹೇಳಬೇಕಾದಂತ.